ಇದು ಸಡನ್ ಆಗಿ ಶುರು ಆಗ್ತದೆ. ತುಂಬಾ ಊತ, ತುಂಬಾ ಉರಿ, ಸಿಕ್ಕಾಪಟ್ಟೆ ನೋವು ಇರ್ತದೆ. ಸೊ ಇದು ಕಾಮನ್ಲಿ ಮೆನ್ ಅಲ್ಲಿ ಆಗುದು. ಇದು ಯೂಶ್ವಲಿ ಥರ್ಟಿ ಟು ಫಿಫ್ಟಿ ಒಳಗೆ ಆಗ್ತದೆ. So it is a mid life ಅನ್ನುವ ಟೈಮ್ ಅಲ್ಲಿ ಬರುವುದು. ನಮ್ಮ ಫಸ್ಟ್ ಟೋ ಕಂಪ್ಲೀಟ್ಲಿ ಸ್ವೆಲ್ ಆಗ್ಬಿಟ್ಟು ತುಂಬಾ ಕೆಂಪಾಗಿ ಅದ್ರ ಸ್ಕಿನ್ ಎಲ್ಲ ಸ್ವಲ್ಪ ಶೈನಿ ಆಗು ಇರ್ತದೆ. ಒಂದು ಸತಿ gout ಬಂದ್ರು ನಾವು ಲೈಫ್ ಲಾಂಗ್ ಮಾತ್ರೆ ಕಂಟಿನ್ಯೂ ಮಾಡ್ಬೇಕಾ ಅನ್ನುವ ಒಂದು ಕಾಮನ್ ಆಗಿ ಬರುವ ಪ್ರಶ್ನೆ. Uric acid ಅನ್ನು ಚೆನ್ನಾಗಿ ಕಂಟ್ರೋಲ್ ಮಾಡ್ಲಿಲ್ಲ ಅಂದ್ರೆ ಲಾಂಗ್ ಟರ್ಮ್ ಅಲ್ಲಿ ಇದು ಬಿ ಪಿಗೆ ಕಾರಣ ಕೂಡ ಆಗ್ಬೋದು. ಲೇಟ್ ಆಗಿ ಬಂದ್ರೆ ಕೆಲವೊಮ್ಮೆ ಕಂಟಿನ್ಯೂಸ್ ಆಗಿ ಟ್ರೀಟ್ಮೆಂಟ್ ಬೇಕಾಗ್ತದೆ, ಬಟ್ ಬೇಗ ಬಂದು ಬೇಗ ಇದನ್ನು ಬಗೆಹರಿಸಿದ್ರೆ ಲಾಂಗ್ ಟರ್ಮ್ ಅಲ್ಲಿ ಪ್ರಾಬ್ಲಮ್ ಆಗುದಿಲ್ಲ. ನಮಸ್ಕಾರ ವೀಕ್ಷಕರೇ, ನಾನು ಡಾಕ್ಟರ್ ಅಶ್ವಿನಿ ಕಾಮತ್, ಸಂಧಿವಾತ ತಜ್ಞ ಅಥವಾ ರೂಮಟಾಲಜಿಸ್ಟ್, ಯೆನೆಪೋಯ ಸ್ಪೆಷಾಲಿಟಿ ಹಾಸ್ಪಿಟಲ್ ಇಂದ. ಸೊ ಇವತ್ತು ನಾವು ಗೌಟಿನ ಬಗ್ಗೆ ಸ್ವಲ್ಪ ಮಾಹಿತಿ ತಿಳ್ಕೊಳ್ಳುವ. Gout ಅಂದ್ರೆ ಸಾಮಾನ್ಯವಾಗಿ ಸಮಾಜದಲ್ಲಿ ಇದ್ರ ಬಗ್ಗೆ ತುಂಬಾ ತಪ್ಪು ತಿಳುವಳಿಕೆ ಇದೆ. Uric acid ಸ್ವಲ್ಪ ಜಾಸ್ತಿ ಆದ ಕೂಡಲೇ ಎಲ್ಲರಿಗೂ gout ಬರುದಿಲ್ಲ. Gout ಅನ್ನೋದು ಒಂದು ಟೈಪ್ ಆಫ್ ವಾತ ಅಂತಾನೆ ಹೇಳ್ಬೋದು. ಇದು ಪ್ರಿಡಾಮಿನೆಂಟ್ಲಿ ಒಂದೇ ಗಂಟಲ್ಲಿ ಹಾಗೆ ಬರುವುದು. ಕಾಮನ್ಲಿ ಇದು ನಮ್ಮ ದೊಡ್ಡ ಬೆರಳಲ್ಲಿ, ಟೋ, ಫಸ್ಟ್ ಟೋ ಅಲ್ಲಿ ಆ ಜಾಯಿಂಟ್ ಅಲ್ಲಿ ಬರ್ತದೆ. ಇದು ಸಡನ್ ಆಗಿ ಶುರು ಆಗ್ತದೆ, ಮತ್ತೆ ತುಂಬಾ ಊತ, ತುಂಬಾ ಉರಿ, ಸಿಕ್ಕಾಪಟ್ಟೆ ನೋವು ಇರ್ತದೆ. One of the worst pains ಅಂತಾನೂ ಹೇಳ್ಬೋದು. ಸೊ ಇದು ಕಾಮನ್ಲಿ ಮೆನ್ ಅಲ್ಲಿ ಆಗುದು, ಅಂದ್ರೆ ಆ ಗಂಡಸರಲ್ಲಿ ಆಗುದು ಅಂಡ್ ಚಿಕ್ಕ ಏಜ್ ಅಲ್ಲಿ ಆಗುದು. ಇದು ಆಗುದಿಲ್ಲ, ಇದು ಯೂಶ್ವಲಿ ಥರ್ಟಿ ಟು ಫಿಫ್ಟಿ ಒಳಗೆ ಆಗ್ತದೆ. So it is a mid life ಅನ್ನುವ ಟೈಮ್ ಅಲ್ಲಿ ಬರುವುದು. Gout ಇರುವವರಿಗೆ ಸಾಮಾನ್ಯವಾಗಿ ಒಬೆಸಿಟಿ ಅಂತ ದಪ್ಪ ಇರೋದು, ಅಥವಾ ಊಟದಲ್ಲಿ ಸ್ವಲ್ಪ ಪ್ರೋಟೀನ್ ಜಾಸ್ತಿ ತಿನ್ನೋದು, ಕುಡಿಯುವುದು, ಇಂಥದ್ರೆಲ್ಲ ಅಭ್ಯಾಸ ಇದ್ರೆ ನೆಕ್ಸ್ಟ್ ದಿನ ಈ ನಾನ್ ವೆಜ್ ತಿಂದ ಕೂಡ್ಲೆ ಅಥವಾ ಕುಡ್ದ ಕೂಡ್ಲೆ very next day gout precipitate ಆಗ್ತದೆ. ಆ ಅಕ್ಯೂಟ್ gout ಅನ್ನೋದು ಸಿಕ್ಕಾಪಟ್ಟೆ ಪೇನ್ಫುಲ್. ಆವಾಗ ನಡಿಲಿಕ್ಕೂ ಆಗುದಿಲ್ಲ, ಕಾಲ್ ಊರ್ಲಿಕ್ಕೆ ಆಗುದಿಲ್ಲ. ನಮ್ಮ ಫಸ್ಟ್ ಟೋ ಕಂಪ್ಲೀಟ್ಲಿ ಸ್ವೆಲ್ ಆಗ್ಬಿಟ್ಟು ತುಂಬಾ ಕೆಂಪಾಗಿ ಅದ್ರ ಸ್ಕಿನ್ ಎಲ್ಲ ಸ್ವಲ್ಪ ಶೈನಿ ಆಗು ಇರ್ತದೆ. ಸೊ ಇಂಥ ಸಮಯದಲ್ಲಿ ನೀವು ಇಮಿಡಿಯೇಟ್ಲಿ ನಿಮ್ಮ ಡಾಕ್ಟರ್ ಅನ್ನು ನೋಡ್ಬೇಕು. ಸೊ ಅದಕ್ಕೆ ಬೇಕಾದ ಮದ್ದು ನಾವು ಇಮಿಡಿಯೇಟ್ಲಿ ಶುರು ಮಾಡ್ತೇವೆ. ಇದು gout ಅಂತ ಹೇಗೆ ಕಂಡುಹುಡುಕುದು ಅಂದ್ರೆ, ಒಂದು first of all is to do some blood test. ಇದರಲ್ಲಿ inflammatory markers E S R and C R P high ಇರ್ಬೋದು, ಪ್ಲಸ್ uric acid ಕೂಡ ಹೈ ಇರ್ಬೋದು. ಬಟ್ ಎಲ್ಲಾ ಟೈಮಲ್ಲಿ gout ಪ್ರೆಸಿಪಿಟೇಟ್ ಆಗುವಾಗ ಆ uric acid ಕ್ರಿಸ್ಟಲ್ಸ್ ಯಾವುದು ಪ್ರೆಸಿಪಿಟೇಟ್ ಆಗಿ ನಮ್ಮ ಜಾಯಿಂಟ್ಸ್ ಅಲ್ಲಿ ಕೂತ್ಕೊಳ್ತಾ ಇದೆಯೋ, ಆ uric acid ಅಲ್ಲಿ ಕೂತ್ಕೊಂಡಿರುವಾಗ ಬ್ಲಡ್ ಅಲ್ಲಿ uric acid ನ ಲೆವೆಲ್ ಹಲವಾರು ಜನರಿಗೆ ಆಕ್ಚುಲಿ ನಾರ್ಮಲ್ಲೇ ಇರ್ತದೆ. ಆ ಕಾರಣದಿಂದ uric acid ಬರೀ ನಮಗೆ ಡಯಾಗ್ನೋಸಿಸ್ಗೆ ಸಾಕಾಗುದಿಲ್ಲ.
ಇದಕ್ಕೆ ಗೋಲ್ಡ್ ಸ್ಟ್ಯಾಂಡರ್ಡ್ ಟೆಸ್ಟ್ ಅಂದ್ರೆ ಆ ಬೆರಳಿನ ಜಾಯಿಂಟ್ ಇಂದ ಸ್ವಲ್ಪ ನೀರ್ ತೆಗೆದು ಪೋಲರೈಸಿಂಗ್ ಮೈಕ್ರೋಸ್ಕೋಪಿ ಅನ್ನುವ ಮೈಕ್ರೋಸ್ಕೋಪ್ ಅಲ್ಲಿ ಇದನ್ನು ನೋಡಿದ್ರೆ ನಮಗೆ ಈ uric acid ಕ್ರಿಸ್ಟಲ್ಸ್ ಕಾಣ್ತದೆ. So that is the best test to do actually. ಇದು ಬಿಟ್ಟು ಅಲ್ಟ್ರಾಸೌಂಡ್ ಮಾಡಿದ್ರೆ ಕೂಡ ಕೆಲವು ಸ್ಪೆಸಿಫಿಕ್ ಸೈನ್ಸ್ ಇಂದ ಇದು ಗೌಟ ಅಲ್ವಾ ಅಂತ ನಮಗೆ ಗೊತ್ತಾಗ್ತದೆ. ಸೊ ಗೌಟ್ ಇದ್ದವರು ಇಮಿಡಿಯೇಟ್ಲಿ ಹಾಸ್ಪಿಟಲ್ಗೆ ಬರ್ಬೇಕು. ಇದಕ್ಕೆ ನಾವು ನೋವಿನ ಮಾತ್ರೆಗಳು ಅಗತ್ಯ ಇದ್ರೆ ಆ ಸ್ಟೀರಾಯ್ಡ್ ಕೊಡ್ತೇವೆ. ಇದು ಬಿಟ್ಟು ಝೈಕಾಲ್ಚಿನ್ ಅನ್ನುವ ಒಂದು ಮಾತ್ರೆ ಕೂಡ ಶುರು ಮಾಡ್ತೇವೆ. ಅದು ನಿಮಗೆ ತಡೆದ್ರೆ ಅದನ್ನೊಂದು ಹದಿನೈದು ದಿನ ಕಂಟಿನ್ಯೂ ಮಾಡ್ತೇವೆ. ಬಟ್ ಕೆಲವೊಮ್ಮೆ ಈ ಗೌಟ್ ಇದ್ದವರಿಗೆ uric acid ಪ್ರಾಬ್ಲಮ್ ಇದ್ದ ಕಾರಣ ಇದರ ನಂತರ uric acid ಬಾಡಿಯಲ್ಲಿ ಕಮ್ಮಿ ಮಾಡುವಂತ ಮೆಡ್ ಮದ್ದುಗಳು ಕೂಡ ಶುರು ಮಾಡ್ತೇವೆ. ಸೊ ಇದು ಶುರು ಮಾಡಿ ನಾವು ಅದನ್ನು ಕಂಟಿನ್ಯೂ ಮಾಡ್ತೇವೆ. ಒಂದು ಸತಿ ಗೌಟ್ ಬಂದ್ರುನು ನಾವು ಲೈಫ್ ಲಾಂಗ್ ಮಾತ್ರೆ ಕಂಟಿನ್ಯೂ ಮಾಡ್ಬೇಕಾ ಅನ್ನುವ ಒಂದು ಕಾಮನ್ ಆಗಿ ಬರುವ ಪ್ರಶ್ನೆ. ಯೂಶಲಿ ಅಗತ್ಯ ಇಲ್ಲ. ಸೊ ಒಂದು ಸತಿ ಗೌಟ್ ಬಂದ್ರುನು uric acid ಅನ್ನ ಮಾತ್ರೆ ನಾವು three to six months continue ಮಾಡ್ತೇವೆ. ಬಟ್ ನಾವು ಎಕ್ಸ್ಪೆಕ್ಟ್ ಮಾಡ್ತೇವೆ ದಟ್ ನೀವು ನಿಮ್ಮ ಜೀವನವನ್ನು ಸ್ವಲ್ಪ ಸರಿಯಾಗಿ ಆವಾಗ ಆ ಜೀವನ ಪದ್ಧತಿಯನ್ನು ಸರಿಪಡಿಸ್ತೀರಾ ಅಂತ. ಸೊ ಇದನ್ನು ಹೇಗ್ ಸರಿಪಡಿಸ್ಬೇಕು ಗೌಟಿಗೆ? ಈದರ್ ಕುಡಿಯೋದು ಕಂಪ್ಲೀಟ್ಲಿ ಸ್ಟಾಪ್ ಮಾಡ್ಬೇಕು ಅಥವಾ ಕಮ್ಮಿ ಮಾಡ್ಬೇಕು, ಅಂಡ್ ನಾನ್ ವೆಜ್ ಅನ್ನು ಸ್ವಲ್ಪ ಕಮ್ಮಿ ಮಾಡ್ಬೇಕು. ಸೊ ಹೈ ಪ್ರೋಟೀನ್ ಡಯಟ್, ಈಗ ಅದು ವೆಜಿಟೇರಿಯನ್ಸ್ ಇದ್ದವ್ರಿಗೂ ಗೌಟ್ ಬರುದಿಲ್ವಾ ಅನ್ನೋ ಅಂತ ನೀವು ಕೇಳ್ಬೋದು. ಹಾಗೇನಿಲ್ಲ, ವೆಜಿಟೇರಿಯನ್ಸ್ಗೂ ಬರ್ಬೋದು. ಬಟ್ ಆವಾಗ ವೆಜಿಟೇರಿಯನ್ ಅಲ್ಲಿ ಏನು ಹೈ ಪ್ರೋಟೀನ್ ಇದೆ, ಈ ಮೊಳಕೆ ಬಂದಿದ್ದ ಕಾಳು ಅಂಥದ್ದೆಲ್ಲ ಸ್ವಲ್ಪ ನಾವು ಕಮ್ಮಿ ತಿನ್ಬೇಕು. ನೀರು ಜಾಸ್ತಿ, ಎಕ್ಸಸೈಸ್ ಜಾಸ್ತಿ ಮಾಡಿದ್ರೆ ಮತ್ತೆ ಸ್ಟ್ರೆಸ್ ಕಮ್ಮಿ ಇಟ್ರೆ ಫರ್ದರ್ ಅಟ್ಯಾಕ್ಸ್ ಆಫ್ ಗೌಟ್ ಅನ್ನು ನಾವು ನಿಲ್ಸ್ಬೋದು. ಬಟ್ ಕೆಲವು ಜನರಿಗೆ ಈ ಗೌಟ್ ಆವಾಗ ಆವಾಗ ಬರ್ತದೆ, ಈವನ್ ಮದ್ದಿರುವಾಗ್ಲೂ ಕೆಲವು ಜನರಿಗೆ ಬರ್ತದೆ. ಸೊ ಅದಕ್ಕೆ ಏನ್ ಕಾರಣ? ಅದಕ್ಕೆ ನಮ್ಮ ಬಾಡಿಯಲ್ಲಿ uric acid ನ ಮೆಟಬಾಲಿಸಮ್ ಈದರ್ ನಮ್ಮ ಬಾಡಿ ಅದನ್ನು ಹೆಚ್ಚಾಗಿ ಪ್ರೊಡ್ಯೂಸ್ ಮಾಡ್ತಾ ಇದೆ ಅಥವಾ ಅದು ಕಮ್ಮಿಯಾಗಿ ಹೊರಗೆ ಹಾಕ್ತಾ ಇದೆ. ಸೊ ಈ ಎರಡು ಕಾರಣದಿಂದ ಗೌಟ್ ಆವಾಗವಾಗ ಬರ್ಬೋದು. ಆ ಸಂದರ್ಭದಲ್ಲಿ ಗೌಟಿನ ಮಾತ್ರೆ, ಈ ಫೆಬುಕ್ಸೋ ಅನ್ನುವ ಮಾತ್ರೆ ಎಲ್ಲ ನಾವು ಕಂಟಿನ್ಯೂಸ್ ಆಗಿ ತಗೊಳ್ಬೇಕಾಗ್ತದೆ. ಇದ್ರಿಂದ ನಮಗೆ ಏನ್ ಲಾಭ? ಕಂಟಿನ್ಯೂಸ್ ಗೌಟಿನ ಮಾತ್ರೆ ತಗೊಳ್ಳೋದ್ರಿಂದ ಏನ್ ಲಾಭ ಅಂದ್ರೆ ಎರಡು. ಒಂದು, ಇನಿಷಿಯಲಿ ಗೌಟ್ ಆಗುವಾಗ ಅದು ಒಂದೇ ಜಾಯಿಂಟ್ ಅನ್ನು ಇನ್ವಾಲ್ವ್ ಮಾಡ್ತದೆ. ಬಟ್ ಪದೇ ಪದೇ ಓವರ್ the ages gout ವಾಪಸ್ ವಾಪಸ್ ಆಗುವಾಗ ಬೇರೆ ಬೇರೆ ಜಾಯಿಂಟ್ಸ್ ಅನ್ನು ಇನ್ವಾಲ್ವ್ ಮಾಡಿ ಕ್ರಾನಿಕ್ ಗೌಟಿ ಆರ್ಥರೈಟಿಸ್ ಅನ್ನೋದು ಆಗ್ಬೋದು. ಸೊ ಇದು ವಾತಕ್ಕೆ ಸಂಭವಿಸ್ತದೆ. ಕ್ರಾನಿಕ್ ಗೌಟ್ ಅಂದ್ರೆ ಏನು? ಸೊ ನಾನ್ ಹೇಳಿದ ಹಾಗೆ ಅಕ್ಯೂಟ್ ಗೌಟ್ ಅಲ್ಲಿ ಒಂದೇ ಗಂಟು ಆವಾಗ ಆವಾಗ ಸ್ವಲ್ಪ ಇನ್ವಾಲ್ವ್ ಆಗ್ತಾ ಇರ್ತದೆ. ಬಟ್ ಕ್ರಾನಿಕ್ ಗೌಟ್ ಅಲ್ಲಿ ಆ ಗೌಟಿನ ಕ್ರಿಸ್ಟಲ್ಸ್ ಅಥವಾ uric acid ನ ಕ್ರಿಸ್ಟಲ್ಸ್ ಅಲ್ಲಲ್ಲಿ ಬೇರೆ ಬೇರೆ ಗಂಟಿನಲ್ಲಿ ಡೆಪಾಸಿಟ್ ಆಗುವ ಸಾಧ್ಯತೆ ಇರ್ತದೆ. ಸೊ ಇದು ನಮ್ಮ ಮಂಡಿಯಲ್ಲಿ, ರಿಸ್ಟ್ ಅಲ್ಲಿ, ಬೆರಳುಗಳಲ್ಲಿ, ಎಲ್ಬೋಸ್ ಅಲ್ಲಿ ಎಲ್ಲೂ ಕೂಡ ಡೆಪಾಸಿಟ್ ಆಗಿ ಅಲ್ಲಲ್ಲಿ ವಾತದ ಲಕ್ಷಣಗಳು ಸ್ಟಾರ್ಟ್ ಆಗ್ಬಹುದು. ಇದು ಬಿಟ್ಟು ಗೌಟಿ ಟೋಫೈ ಅಂತ. ಸೊ ಈ ಕ್ರಿಸ್ಟಲ್ಸ್, uric acid ನ ಕ್ರಿಸ್ಟಲ್ಸ್ ಸಬ್ಕ್ಯೂಟೇನಿಯಸ್ ಟಿಶ್ಯೂ ಅಂದ್ರೆ ನಮ್ಮ ಚರ್ಮದ ಕೆಳಭಾಗಿನ ಲೇಯರ್ ಅಲ್ಲಿ ಕೂಡ ಡೆಪಾಸಿಟ್ ಆಗಿ ಟೋಫೈ ಅಂತ ಒಂದು ನಾಡ್ಯೂಲ್ ಅಥವಾ ಒಂದು ಚಿಕ್ಕ ಬಂಪಿನ ಹಾಗೆ ಅಥವಾ ಒಂದು ಊತವಾಗೆ ಬರ್ಬೋದು, ಮತ್ತೆ ಅದು ಹೋಗುದಿಲ್ಲ. ಸೊ ಕೆಲವೊಮ್ಮೆ ನಾವು ಇಂಥ ಪೇಷಂಟ್ ಅನ್ನು ನೋಡಿದ್ದೇವೆ ವೇರ್ ಈ ಟೋಫೈ ಅನ್ನು ಬೇರೆ ಅಂತ ಏನೋ ತಿಳ್ಕೊಂಡು ಸರ್ಜನ್ ಹತ್ರ ಹೋಗಿ ಅವ್ರು ಇದನ್ನು ಓಪನ್ ಕೂಡ ಮಾಡಿಸಿದ್ದಾರೆ. ಸೊ ಅದ್ರಿಂದ ಅದು ಒಂಥರ ಬಿಳಿ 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 ಪದಾರ್ಥಗಳು ಹೊರಗೆ ಬರ್ತದೆ, ಬಟ್ ಆ ಅಂತ ಆಗಿ ಆಗುವ ಅಲ್ಸರ್ ಬೇಗ ಆರೋದು ಇಲ್ಲ. ಸೊ ನಾವು ಫಸ್ಟೇ uric acid ಅನ್ನ ಟ್ರೀಟ್ಮೆಂಟ್ ತುಂಬಾ ಚೆನ್ನಾಗಿ ತಗೊಂಡ್ರೆ ಈ ಕ್ರಾನಿಕ್ gout ಅಥವಾ ಟೋಫೈ ಬರುವ ಸಾಧ್ಯತೆ ತುಂಬಾ ಕಮ್ಮಿ. Uric acid ಅನ್ನು ಚೆನ್ನಾಗಿ ಕಂಟ್ರೋಲ್ ಮಾಡ್ಲಿಲ್ಲ ಅಂದ್ರೆ ಲಾಂಗ್ ಟರ್ಮ್ ಅಲ್ಲಿ ಇದು ಬಿ ಪಿಗೆ ಕಾರಣ ಕೂಡ ಆಗ್ಬೋದು. ಸೊ ಕಾಮನ್ಲಿ uric acid ಇರೋ ಪ್ರಾಬ್ಲಮ್ ಇರುವ ಜನರುಗಳಿಗೆ ಲಾಂಗ್ ಟರ್ಮ್ ಅಲ್ಲಿ ಬಿ ಪಿ ಅಥವಾ ಹೈಪರ್ ಟೆನ್ಷನ್ ಬರ್ತದೆ. ಸೊ ಫಸ್ಟೇ ಇದನ್ನು ಚೆನ್ನಾಗಿ ಕಂಟ್ರೋಲ್ ಮಾಡ್ಕೋಬೇಕು. Gout ಕೆಲವೊಮ್ಮೆ ಅಥವಾ uric acid ಕೆಲವೊಮ್ಮೆ ವಂಶದಲ್ಲೇ ಇರ್ತದೆ. ಸೊ ಫ್ಯಾಮಿಲಿ ಹಿಸ್ಟ್ರಿ ಅದರಲ್ಲಿ ಇರ್ಬೋದು. ಸೊ ಆ ಕಾರಣದಿಂದ ಮೇ ಬಿ ಏನಾದ್ರೂ ಮೆಟಬಾಲಿಸಮ್ ಪ್ರಾಬ್ಲಮ್, ಏನಾದ್ರೂ uric acid ನಾವು ಚೆನ್ನಾಗಿ ಮೆಟಬಲೈಸ್ ಮಾಡ್ತಾ ಇಲ್ಲ ಆದ್ರೂನು ಈ ವಂಶದಲ್ಲಿ ಹಾಗೆ ಅದು ಕೂಡಿಕೊಂಡು ಬಂದು ಆವಾಗ ಆವಾಗ ಅಟ್ಯಾಕ್ಸ್ ಆಗ್ತಾ ಇರ್ಬೋದು. ಹಾಗಿರುವಾಗ ಗೌಟಿ ಅಟ್ಯಾಕ್ಸ್ ಆಕ್ಚುಲಿ ಚಿಕ್ಕ ಪ್ರಾಯದಲ್ಲೇ ಶುರು ಆಗ್ತದೆ. ಸೊ ನಾನ್ ಹಿಂದೆ ಹೇಳಿದೆ ದಟ್ ಇದು ಗಂಡಸರಲ್ಲೇ ಕಾಮನ್, ಹೆಂಗಸರಲ್ಲಿ ಸ್ವಲ್ಪ ಕಮ್ಮಿ ಅಂತ. ಸೊ ಹೆಂಗಸರಲ್ಲಿ gout ಬರುದೇ ಇಲ್ವಾ? ಬರ್ತದೆ. ಬಟ್ ಅವರಿಗೆ ಕಾಮ್ ನಾರ್ಮಲಿ ಮುಟ್ಟಾಗುವಾಗ ಆ ಏಜ್ ತನಕ gout ಇಂದ ಅವರಿಗೆ ರಕ್ಷಣೆ ಇರ್ತದೆ. ಮುಟ್ಟಾಗುವುದು ನಿಲ್ಲುವಾಗ ಅಂದ್ರೆ ಮೆನೋಪಾಸ್ ಆದ ಮೇಲೆ ಗಂಡಸರಿಗೆ gout ಆಗುವ ಎಷ್ಟು ರಿಸ್ಕ್ ಉಂಟೋ ಹೆಂಗಸರಿಗೂ ಅಷ್ಟೇ ರಿಸ್ಕ್ ಉಂಟು. ಸೊ ನಾವು ಆ ಗಂಡಸರು ಹೆಂಗಸರು ಇಬ್ರುನು ಆ ಮಿಡಲ್ ಏಜ್ ಬರುವಾಗ ಸ್ವಲ್ಪ ಜಾಸ್ತಿ ಜಾಗ್ರತೆ ವಹಿಸ್ಬೇಕು. ಇದ್ರಲ್ಲಿ ಕಾಮನ್ಲಿ ಹೇಗೆ ಅಂದ್ರೆ ಲೈಫ್ ಸ್ಟೈಲ್ ಅಲ್ಲಿ ನೀವು ಎಕ್ಸರ್ಸೈಸ್ ರೆಗ್ಯುಲರ್ ಮಾಡ್ಬೇಕು, ನೀರು ಕುಡಿಬೇಕು, ಪ್ರೋಟೀನ್ ಅಂಶ ಕಮ್ಮಿ ಇಡ್ಬೇಕು, ಮತ್ತೆ ವೆಜಿಟೇಬಲ್ಸ್ ಸ್ವಲ್ಪ ಜಾಸ್ತಿ ತಿನ್ಬೇಕು. ಎಸ್ಪೆಷಲಿ ವೈಟಮಿನ್ ಸಿ ರಿಚ್ ಇರುವ ವೆಜಿಟೇಬಲ್ ಫ್ರೂಟ್ಸ್ ಅಥವಾ ವೆಜಿಟೇಬಲ್ಸ್ ತಗೊಂಡ್ರೆ ಅದರಲ್ಲಿ ಈ ಗೌಟಿನ ಪ್ರೆಸಿಪಿಟೇಷನ್ ಅಂದ್ರೆ ಆ gout ಕ್ರಿಸ್ಟಲ್ ಆಗಿ ಸಂಭವಿಸಿ ನಮ್ಮ ಗಂಟುಗಳಲ್ಲಿ ಕೂತ್ಕೊಳ್ಳೋದು ತುಂಬಾ ಕಮ್ಮಿ. ಅದು ಡೈಲ್ಯೂಟ್ ಆಗಿ ಈ ವೈಟಮಿನ್ ಸಿ ಇದ್ದ ಕಾರಣ ಆ uric acid ಅನ್ನ ಕ್ರಿಸ್ಟಲ್ ನಮ್ಮ ರಕ್ತದಲ್ಲಿ ಸ್ವಲ್ಪ ಡಿಸಾಲ್ವ್ ಆಗಿ ಹಾಗೆ ಎಕ್ಸ್ಕ್ರೀಟ್ ಆಗಿ ಹೋಗುವ ಚಾನ್ಸಸ್ ಸ್ವಲ್ಪ ಜಾಸ್ತಿ. Vitamin C is water soluble, so ಎಷ್ಟು ತಗೊಂಡ್ರು ನಿಮಗೆ ಹಾನಿ ಏನೂ ಇಲ್ಲ. ಸೊ ನಮಗೆ natural source of vitamin C ಅಂದ್ರೆ ಯಾವುದು? ತುಂಬಾ ಒಳ್ಳೆ source of natural vitamin C is ನೆಲ್ಲಿಕಾಯಿ ಆಮ್ಲ. ಸೊ ಇದನ್ನು ವಾರದಲ್ಲಿ ಒಂದ್ ಮೂರ್ನಾಲ್ಕು ಸತಿ ತಿಂದ್ರೂನು ಬಹಳ ಒಳ್ಳೇದು. ಇದು ಬಿಟ್ಟು ಲೈಮ್ ಅಥವಾ ಲೆಮನ್ ಅಥವಾ ನಮ್ಮ ನಿಂಬ ಲಿಂಬು ಇದು ಯೂಸ್ ಮಾಡ್ಬೋದು, ಆರೆಂಜಸ್, ಮೂಸುಂಬಿ ಇವೆಲ್ಲ rich sources of vitamin C. So ಇದನ್ನ ನಾರ್ಮಲಿ ಚೆನ್ನಾಗಿ ತಿಂದ್ಕೊಂಡ್ರೆ ಅದು uric acid problem ಇರುವವರಿಗೆ ಬೆನಿಫಿಟ್ ಖಂಡಿತ ಇರ್ತದೆ. ನೀರಿನ ಇಂಟೇಕ್ ತುಂಬಾ ಒಳ್ಳೇದಾಗಿ ಮೇಂಟೈನ್ ಮಾಡ್ಬೇಕು. ಯಾಕಂದ್ರೆ ಡಿಹೈಡ್ರೇಷನ್ ಆಗುವ, ಅಂದ್ರೆ ನಮ್ ನೀರಿನ ಇಂಟೇಕ್ ಕಮ್ಮಿ ಆಗಿ ತುಂಬಾ ಜಾಸ್ತಿ ಬೆವರು ಎಲ್ಲ ಬಂದು ನಮ್ಮ ಬಾಡಿಯಲ್ಲಿ ನೀರಿನ ಅಂಶ ಕಮ್ಮಿ ಆಗುವಾಗ ಈ uric acid ಕ್ರಿಸ್ಟಲ್ಸ್ ಕೆಲವೊಮ್ಮೆ ಜಾಸ್ತಿ ಪ್ರೆಸಿಪಿಟೇಟ್ ಆಗ್ತದೆ. ಸೊ uric acid ಒಂದು ಅಥವಾ gout ಒಂದು ಟ್ರೀಟಬಲ್ ಕಾಸ್ ಆಕ್ಚುಲಿ. ಚೆನ್ನಾಗೆ ಸ್ಟಾರ್ಟಿಂಗ್ ಅಲ್ಲೇ ಇದನ್ನು ಚೆನ್ನಾಗಿ ಟ್ರೀಟ್ ಮಾಡ್ಕೊಂಡ್ರೆ ಲಾಂಗ್ ಟರ್ಮ್ ಕಾಂಪ್ಲಿಕೇಶನ್ಸ್ ಇರುವುದಿಲ್ಲ. ಮತ್ತೆ ನಿಮಗೆ ಆವಾಗ ಆವಾಗ ಕಂಟಿನ್ಯೂಸ್ಲಿ ಮಾತ್ರೆನು ಬೇಕಂತ ಇರುದಿಲ್ಲ ಬೇಗ ಟ್ರೀಟ್ ಮಾಡ್ಕೊಂಡ್ರೆ. ಲೇಟ್ ಆಗಿ ಬಂದ್ರೆ ಕೆಲವೊಮ್ಮೆ ಕಂಟಿನ್ಯೂಸ್ ಆಗಿ ಟ್ರೀಟ್ಮೆಂಟ್ ಬೇಕಾಗ್ತದೆ. ಬಟ್ ಬೇಗ ಬಂದು ಬೇಗ ಇದನ್ನು ಬಗೆಹರಿಸಿದ್ರೆ ಲಾಂಗ್ ಟರ್ಮ್ ಅಲ್ಲಿ ಪ್ರಾಬ್ಲಮ್ ಆಗುದಿಲ್ಲ. It is a lifestyle disease. So ನಮ್ಮ ಲೈಫ್ ಸ್ಟೈಲ್ ಅನ್ನು ಚೆನ್ನಾಗಿ ನಾವು ನೋಡ್ಕೊಂಡ್ರೆ ಗೌಟೇ ಬರದ ಹಾಗೆ ಅಥವಾ ಒಂದು ಸತಿ ಬಂದ್ರೆ ಮತ್ತೆ ಬರದ ಹಾಗೆ ನಾವು ಖಂಡಿತ ಕಂಡುಕೊಳ್ಬಹುದು. ಸೊ I hope ಎಲ್ಲರೂ ತನ್ನ ಸ್ವಾಸ್ಥ್ಯವನ್ನು ಚೆನ್ನಾಗಿ ನೋಡ್ಕೊಂಡು ತಮ್ಮ ಜೀವನ ಶೈಲಿಯನ್ನು ಮಾಡಿಫೈ ಮಾಡ್ಬಿಟ್ಟು ನಮಗೆ ಯಾವಾಗ gout ಬರಬಾರ್ದು ಅಂತ ನಾವು ಕೇರ್ ತಗೊಂಡ್ರೆ ಇವತ್ತಿನ ಟಾಕಿಗೆ ಸಾರ್ಥಕ ಆಯ್ತು ಅನ್ಕೊಳ್ತೇನೆ. ಧನ್ಯವಾದಗಳು.